ವರಗಳನ್ನು ಕರುಣಿಸುವ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರಕ್ಕೆ ಬಂದೇ ಬಿಡ್ತು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು, ಹಾಗೆ ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, shyla kannadathi ಚಾನಲ್ಗೆ ಸ್ವಾಗತ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನ ಬಂದಿದೆ, ಜೊತೆಗೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ತುಂಬ ವಿಶೇಷವಾಗಿ ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ತಿಳ್ಕೊಳ್ಳೋಣ. ಅನಂತರ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಯಾವ ದಿಕ್ಕಿಗೆ ಮುಖ ಮಾಡಿ ಅಮ್ಮನನ್ನು ಕೂರಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಎರಡನೇ ಶುಕ್ರವಾರದಂದು ದಿವಸ ಬರುತ್ತೆ. ಎರಡನೇ ಶುಕ್ರವಾರ ನಿಮಗೆ ಪೂಜೆ ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಮೂರನೇ ಶುಕ್ರವಾರ ಅಥವಾ ನಾಲ್ಕನೇ ಶುಕ್ರವಾರನೂ ಸಹ ನೀವು ಮಾಡ್ಕೊಳ್ಬಹುದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದ ದಿವಸ ಬಂದಿದೆ. ಇನ್ನು ವರಮಹಾಲಕ್ಷ್ಮಿ ವ್ರತದ ಪೂಜೆಯನ್ನು ಮಾಡೋದಕ್ಕೆ ಎರಡು ತುಂಬಾ ಸೂಕ್ತವಾದ ಸಮಯಗಳು ನಿಮಗೆ ಗೊತ್ತಿರೋದೆ. ಇದು ಬ್ರಾಹ್ಮಿ ಮುಹೂರ್ತ, ಇನ್ನೊಂದು ಗೋಧೂಳಿ ಸಮಯ. ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ ಮೂರುವರೆಯಿಂದ ಐದೂವರೆ ಒಳಗಡೆ ಆ ಸಮಯ. ಹಾಗೆ ಗೋಧೂಳಿ ಸಮಯ ಅಂದರೆ ಸಂಜೆ ಐದೂವರೆಯಿಂದ ಏಳುವರೆ ಸಮಯ. ಎರಡು ಸಮಯದಲ್ಲೂ ಪೂಜೆಯನ್ನು ಮಾಡಬಹುದು. ಅದನ್ನು ಹೊರತುಪಡಿಸಿ ಇನ್ನೂ ನಾಲ್ಕು ಲಗ್ನಗಳಿದೆ. ಆ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡಬಹುದು ನಿಮ್ಮ ಅನುಕೂಲ ತಕ್ಕಂಗೆ. ಮೊದಲನೇ ಲಗ್ನ ಸಿಂಹ ಲಗ್ನ, ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಆರಂಭವಾಗಿ ಬೆಳಗ್ಗೆ ಎಂಟು ಗಂಟೆ ನಲವತ್ತಾರು ನಿಮಿಷದವರೆಗೂ ಕೂಡ ಇರುತ್ತೆ. ಸಿಂಹ ಲಗ್ನದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಮಾಡಬಹುದು. ಇನ್ನು ವೃಶ್ಚಿಕ ಲಗ್ನದಲ್ಲಿ ಪೂಜೆ ಮಾಡುವವರು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಮೂರು ಗಂಟೆ ನಲವತ್ತೊಂದು ನಿಮಿಷದವರೆಗೂ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಕಳಸವನ್ನು, ಲಕ್ಷ್ಮೀದೇವಿಯ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಬಹುದು. ಪೂಜೆಯನ್ನು ಸಹ ನೀವು ಮಾಡ್ಬೋದು. ಕುಂಭ ಲಗ್ನದಲ್ಲಿ ಪೂಜೆಯನ್ನು ಮಾಡುವವರು ಸಂಜೆ ಏಳು ಇಪ್ಪತ್ತಾರು ನಿಮಿಷಕ್ಕೆ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ರಾತ್ರಿ ಆರು ಗಂಟೆ ಐವತ್ತಾರು ನಿಮಿಷದವರೆಗೆ ಸಮಯ ಇರುತ್ತೆ. ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಬಹುದು. ಬ್ರಾಹ್ಮಿ ಮುಹೂರ್ತ ಮತ್ತು ಗೋಳು ಗೋಧೂಳಿ ಸಮಯ ಇಟ್ಟು ಲಗ್ನಗಳನ್ನು ಹೇಳಿದ್ದೀನಿ. ಈ ಐದು ಲಗ್ನದಲ್ಲಿ ಯಾವಾಗ ಬೇಕಾದರೂ ಸಹ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ನಾವು ವರಮಹಾಲಕ್ಷ್ಮಿ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು ಅಂತಂದರೆ ಹಸಿರು ಬಣ್ಣದ ಸೀರೆಯನ್ನು ಉಡಿಸ್ಬೋದು ಅಥವಾ ಕೆಂಪು ಬಣ್ಣದ ಸೀರೆಯನ್ನು ಸಹ ಉಡಿಸ್ಬೋದು, ಹಳದಿ ಬಣ್ಣದ ಸಹ ಸೀರೆಯನ್ನು ಸಹ ಉಡಿಸ್ಬೋದು. ಸರಸ್ವತಿ ಬಣ್ಣ ಅಂದರೆ ಪಿಂಕ್ ಕಲರ್ ಕಲರ್ ಸೀರೆಯನ್ನು ಸಹ ಉಡಿಸ್ಬೋದು, ಆರೆಂಜ್ ಕಲರ್ ಸಹ ಉಡಿಸ್ಬೋದು. ಕ್ರೀಮ್ ಕಲರ್ ಅಂದರೆ ಅದೇ ಆಫ್ ವೈಟ್ ಅಂತೀವಲ್ಲ ಆ ಕಲರ್. ನೀಲಿ ಬಣ್ಣದ ಸೀರೆಯನ್ನು ಕೂಡ ಉಡಿಸ್ಬಹುದು. ಕಪ್ಪು ಬಣ್ಣದ ಸೀರೆಯನ್ನು ಉಡಿಸ್ಬಾರ್ದು ಮತ್ತು ಬೂದು ಬಣ್ಣದ ಸೀರೆಯನ್ನು ಉಡಿಸ್ಬಾರ್ದು. ಸೀರೆಯಲ್ಲಿ ಯಾವುದೇ ಭಾಗದಲ್ಲಾದ್ರೂ ಕಪ್ಪು ಬಣ್ಣ ಇದ್ದರೆ, ಬೂದು ಬಣ್ಣ ಇದ್ದರೆ ಸೀರೆಯನ್ನು ದೇವ್ರಿಗೆ ಉಡಿಸೋದಕ್ಕೆ ಸೂಕ್ತವಲ್ಲ. ಈಗ ತಿಳಿಸಿರುವಂತಹ ಬಣ್ಣಗಳಲ್ಲಿ ವೈಟ್ ಕಲರ್ ಅಥವಾ ಡಾರ್ಕ್ ಕಲರ್ ಯಾವುದಾದ್ರೂ ಸಹ ನೀವು ಉಡಿಸ್ಕೊಳ್ಬಹುದು. ಇನ್ನು ಯಾವ ಥರದ ಸೀರೆಯನ್ನು ಉಡಿಸ್ಬೇಕು ಅಂತಂದರೆ ಆದಷ್ಟು ಅಮ್ಮನವ್ರಿಗೆ ನೀವು ಬಾರ್ಡ್ರ್ ಇರೋ ಅಂಥ ಸೀರೆನೇ ತಂದು ಉಡಿಸಿ. ರೇಷ್ಮೆ ಅಥವಾ ಕಾಟನ್, ಎಲ್ರಿಗೂ ಕೂಡ ರೇಷ್ಮೆ ಸೀರೆಯನ್ನು ತಗೊಳಕ್ಕಾಗೋದಿಲ್ಲ, ಅಂಥವರು ಕಾಟನ್ ಸೀರೆಯನ್ನು ತಂದು ಅಮ್ಮನವರಿಗೆ ಉಡಿಸ್ಬೇಕಾಗುತ್ತೆ. ಕಾಟನ್ ಅಥವಾ ರೇಷ್ಮೆ ಸೀರೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ತಂದು ಉಡಿಸಿ. ಇನ್ನು ಲಕ್ಷ್ಮೀ ದೇವಿ ಅಮ್ಮನವ್ರನ್ನ ಯಾವ ದಿಕ್ಕಿಗೆ ಕೂರಿಸ್ಬೇಕು ಅನ್ನೋದು ನೋಡೋದಾದರೆ ಪೂರ್ವಕ್ಕೆ ಕೂರಿಸ್ಬೋದು, ಅಂದರೆ ಮುಖ ಮಾಡಿರುವ ರೀತಿಯಾಗಿ ಅಮ್ಮನವ್ರನ್ನ ಕೂರಿಸ್ಬೋದು, ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂರಿಸಬಹುದು, ಹಾಗೆ ಪಶ್ಚಿಮಕ್ಕೂ ಕೂಡ ಕೂರಿಸ್ಬೋದು. ಯಾವುದೇ ಕಾರಣಕ್ಕೂ ದಕ್ಷಿಣ ಮುಖವಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡಬಾರ್ದು, ದೀಪವನ್ನು ಕೂಡ ಹಚ್ಚಬಾರ್ದು ಅಂತ ಅಂತ ಹೇಳ್ತಾರೆ. ಎಲ್ಲ ಕೂಡ ಗಮನದಲ್ಲಿ ಇಟ್ಟುಕೊಂಡು ದೇವ್ರ ಮನೆಯಲ್ಲೇ ಲಕ್ಷ್ಮೀ ಕುಂಡ್ರಿಸ್ತೀರಾ ಅಥವಾ ಹಾಲಲ್ಲಿ ಜಾಗ ಮಾಡಿ ದೇವ್ರನ್ನ ಕುಂಡ್ರಿಸ್ತೀರಾ, ನಿಮಗೆ ಬಿಟ್ಟಿರೋದು. ಎಲ್ಲೇ ಕೂರಿಸಿದ್ರು ಕೂಡ ಅಮ್ಮನವ್ರಿಗೆ ಕುಂಡ್ರಿಸುವ ದಿಕ್ಕುಗಳು ತುಂಬಾ ಮುಖ್ಯವಾದದ್ದು. ಮುಂಬರುವ ವಿಡಿಯೋಗಳಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಗಳನ್ನು ತಪ್ಪದೇ ನೋಡಿ ಸ್ನೇಹಿತರೆ. ನಿಮಗೆ ಯಾವ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂತ ತಿಳ್ಕೊಳ್ಬಹುದು. ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.